ಅಲಕಲೆ ಏನ್ಲೆ ಏನ್ಲೆ ಇದು? ಆ ಅದೇ ಕಂಗ ಬೆಣ್ಣು ಬೈತಿದ್ದಿ ಬಾಯಿಗೆ ಬಂದಂಗೆ ನೀನು? ಏನ್ ಮಾಡಿದಳ ಅವಳು?
ನಾನೆಲ್ ಬೋದೆ ಇದೆ ನಿಂಗೆ, ನಾನೇನಾರು ಬೋದ್ನ ಕೇಳಿ ಅವಳನ್ನೇ. ನಾನು ಏನು ಬೋದಿಲ್ಲ ಅಪ್ಪ, ಏನು ಮಾತಾಡಿಲ್ಲ ಕಣಪ್ಪ. ಅಮ್ಮ ಏನು ಬೋದಿಲ್ಲ, ಆ, ಮಾತಾಡ್ತಾ ನಿಂತಿತ್ತು. ಆ, ಊಟ ಬೇಡ ಅಂತಿದೆ, ಅದಕ್ಕೆ ಊಟ ಮಾಡು ಅಂತ ಅದೃಷ್ಟಿತ್ತು ಅಷ್ಟೇ.
ಏನ್ ನಂಗೆ ಗೊತ್ತಿಲ್ಲ, ನನ್ ಕಿವಿ ಕೇಳಕ್ಕೆ ಅನ್ಕೊಬಿಟ್ಟಿದ್ಯಾ ನೀನು? ಅದಕ್ಕೆ ಬೆಣ್ಗೆ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದಿ. ನಿಮ್ಮ ಊರಿನ ಬೋರ್ದ್ರೆ ಹೆಂಗ್ ಬರ್ತೀನಿ ಗೊತ್ತಿಲ್ಲ ನಿನ್ಗೆ. ಏನ್ ಗಾಂಚಲಿ ಇರ್ತಿದ್ದೀನಿ ನೀನು? ಅವತ್ತಿನ ನೋಡ್ತೇನೆ ನೀನು ಮಕನು ಮಾಡ್ಕೊಂಡು ಒಳ್ಳೆ ಹೆಂಗ ಆಡ್ತಾ ಕೂತಾಳ ನೋಡು. ಯಾಕೆ ಬೈತಿದ್ದೆ ಬೆಣ್ಗೆ ಬಾಯಿಗೆ ಬಂದಂಗೆ ಮಾತಾಡ್ತಿದ್ಯಲ್ಲ ನೀನು? ಆ ಏನ್ ದೊಡ್ಡ ಕಿಟ್ಟತ್ರ ಏನಂಗ್ ಮಾತ್ಕೊಳ್ಳಿ ನಾವು? ಯಾಕೆ ಯಾಕಂಗ್ ಬೈತಿದ್ದಿ ನೀನು? ನಾನೇನೋ ಮಾತಾಡ್ಬಿಡ್ದು ಮಾತಾಡ್ಬಿಡ್ದು ಅಂತ ಸುಮ್ಮನಿರತ್ಕ ನನಗೆ ಗೊತ್ತಿಲ್ವಾ ನಿನ್ ಮಕ್ಳ ಲಕ್ಷಣ? ನಾನು ನೋಡಿನಿ ಯಾವತ್ತಿಂದನುವೆ. ಅವೇನ್ ನೀರ್ ಹಾಕಂತವಿಂದನುವೆ ಮಕನ ಗಡ್ಗೆ ಮಾಡ್ಕೊಂಡು ಕೂತಿದ್ಯಲ್ಲ ನೀನು. ಏನ್ ನಿಮ್ಮ ಅಪ್ಪನ ತಂದು ಕೊಟ್ಟಿದೀಯಾ ಹೇಳು? ಓಹೋ, ಅವತಾರ ಹತ್ರ ಅವತಾರವ ಯಾಕಂಗ್ ಮಕ ಮಾಡ್ಕೊಂಡು ಕೂತಿದ್ದಿ ನೀನು? ಆ ಯಾಕೆ ಮಕ ಮಾಡ್ಕೊಂಡು ಕೂತಿದಿ ಅಂತ?
ಅಯ್ಯೋ ಸರಿ ಕಂದ್ಬಿಡಿ, ನಾನೇನ್ರಿ ಮಾಡ್ದೆ ಅನ್ಬಿಟ್ಟು ಹಿಂಗೆಲ್ಲ ಮಾತಾಡ್ತಾ ಇದ್ದೀರಿ ನೀವು. ನಾನು ಏನಾರು ಅಂದಿದ್ದಾನೆ ಕೇಳಿ ಅವಳನ್ನೇ. ಅವಳು ಊಟ ಮಾಡಕ್ಕಿಲ್ಲ ಅಂತಿದ್ಲು, ಅದಕ್ಕೆ ಅದ್ರಿಸ್ಬಿಟ್ಟು ಊಟ ಮಾಡಿಸ್ತಿದ್ದೆ. ಅಹ್, ಸರಿ ಬಿಡಿ ಆಯ್ತು. ಅಹ್, ನಿಮ್ಮ ಮಕ್ಳು ಉಂಡರು ಇರ್ಲಿ, ನನಗೇನು. ನಾನು ನಮ್ಮ ಮಕ್ಳೆಲ್ಲ ಅವ್ರ ಮಕ್ಳು ಇವ್ರ ಮಕ್ಳು ಅಂತ ಹಿಂಗಣ್ಣೆ ಮಾಡಿದ್ರೆ ನಾನು ಹಂಗೆ ಅಂತಿದ್ನ. ಊಟಕ್ಕೆ ಊಟ ಮಾಡು ಎದಳು ಅಂದ್ಬಿಟ್ಟು ಹಿಂಸೆ ಮಾಡ್ತಿದ್ದೆ ನಾನು. ಎದಳ್ನಿವಲ್ಲ ಅಂದ್ಬಿಟ್ಟು ಹಂಗೊಂದು ಮಾತು ಬೋದೆ, ಅದಕ್ಕೆ ನಿಂಗೆ ಮಾತಾಡಿರಿ ನೀವು.
ನೀನು ಹೇಳು ಬಾಯ್ಬಿಟ್ಟು ಯಾಕೆ ಯಾಕೆ ಬೈತಿದ್ಲಿ ಹೇಳು? ಆ
ಅಪ್ಪ ಏನಿಲ್ಲ ಸುಮ್ಮನಿರಪ್ಪ ಅಪ್ಪ, ಪ್ಲೀಸ್ ಕಣಪ್ಪ. ಅಮ್ಮ ಏನು ಅಂದಿಲ್ಲ, ಊಟ ಮಾಡುವೆ ಎದಳು ಅಂತೂ. ನಾನು ಆಮೇಲೆ ಊಟ ಮಾಡ್ತೀನಿ ಅಂತ ಅಂದೆ ಕಣಪ್ಪ ಅಷ್ಟೇಯ. ನೀನೇನು ಮಾತಾಡ್ಬೇಡ ಕಣಪ್ಪ, ನೀನು ಸುಮ್ಕಿರಪ್ಪ ನೀನು. ಅಹ್, ಅಪ್ಪ ಅಮ್ಮ ಏನು ಅಂದಿಲ್ಲ ನಿಜವಾಗ್ಲು ಕಣಪ್ಪ.
ಏಯ್ ಎದ್ರಕಬೇಡ ಹೇಳು ಮಗ ಹೇಳು. ಮತ್ತೆ ಬಾಯಿಗೆ ಬಂದಂಗೆ ಬೊಗಳ್ತಿದ್ಲಲ್ಲ ಯಾಕೆ? ಊಟ ಉಂಡ್ರೆ ಆಮೇಲೆ ಉಣ್ತದ ಪಾತ್ಕೆ ಕೈಲಿ ಬಾಯ್ಲಿ ಅಂತ ಮಾತಾಡೋದು ಅಷ್ಟು ಮಟ್ಗುವೆ? ಆ
ಅಯ್ಯೋ ಅಲ್ಲ ಕಣ್ರಿ, ನಾನು ಅವಳೊಳೆತ್ಕಲ್ವ ಹೇಳಿದ್ದು, ನೀವು ಸರಿ ಬಿಡಿ ಕೇಳಿ ಅವಳೇ ಹೇಳ್ತಾ ಇಲ್ವಾ? ಓ ಇದೊಳೆ ಸರಿ ಕಣ್ರಿ ನಿಮ್ದೊಳೆ ಅಲ್ಲ, ನಮ್ಮ ಮಕ್ಳು ಅಂದ್ಬಿಟ್ಟು ಊಟ ಉಣ್ಲಿ ಅನ್ನೋದು ತಪ್ಪೇ. ಅದಕ್ಕೆ ಅದ್ರ ಸುರ್ತಾನೆ ಇವತ್ತು ಆತರ ಉದ್ದಿನ ಕಾಳು ಬೇಯಿಸ್ಕೊಟ್ಟೆ, ಅದನ್ನು ಸರಿಯಾಗಿ ತಿನ್ನಿಲ್ಲ ಅವಳು. ಅದಕ್ಕೆ ಊಟನಾರು ಮಾಡು ಎದಳವ ಅಂದ್ಬಿಟ್ಟು ಹಂಗ್ ಅಂತಿದ್ದು ಕಣ್ರಿ ನಿಜಕ್ಕೂವೆ. ಏನ್ ಹಿಂಗ್ ನೀವು ಹಂಗಾರೆ ನಮ್ಮ ಮೇಲೆ ನಂಬಿಕೆನೇ ಇಲ್ವಾ ನಿಮ್ಗೆ?
ಸುಮ್ಮನೆ ಗಾಂಚಲಿ ಆಡ್ಬೇಡ್ದಂಗೆ. ಏನ್ ನಗ್ನಗಿತ ಇರು, ಯಾಕಂಗ ಆಡ್ತಾ ಇದ್ದೀನಿ ನೀನು? ಅಜ್ಜರ್ ಬಂದಾರ ಬಿಟ್ಟು ಮಗ ಉದ್ಸ್ಕೊಂಡ್ ಕೂತಿದ್ಯಾ ನೀನು? ಹಾ ಬರ್ಲಿ ಬಿಡು, ಹಾ ಬರ್ಲಿ ಬಿಡು. ಈಗ ಮುಗಿ ನೋಡ್ಕೊಳ್ಳ, ಈಗ ಚಿನ್ನನ ನೋಡ್ಕೊಳ್ಳೋರು ಯಾರು? ಹೆಂಗೋ ಅಚ್ಚುಕಟ್ಟಾಗಿ ನೋಡ್ಕೊಂಡು ಹೋಯ್ತಾವ್ರೆ ಅನ್ಕೊಂಡು ಖುಷಿ ಪಡ್ತಾರೆ ಬಿಟ್ಟು ನೆನೆ ದಿವಸ ತಳ್ಕೊಂಡು ತಂದ್ಕೊಟ್ರೆ ಕಾಲು ಸೂಪ್ ಮಾಡಕ್ಕೆ ಬರಕಿಲ್ಲ ಅಂತಿದ್ದಿ. ಯಾಕೆ ಗೊತ್ತಿಲ್ವಾ? ಕೈಲಿ ಫೋನ್ ಅದಷ್ಟು ಖಾತ್ರಿ ಫೋನು, ಈಗೇನು ಫೋನಲ್ಲಿ ನೋಡ್ಕೊಂಡು ಒಂದೇಗಳಿಗೆ ಮಾಡ್ಬೋದು. ಹಾ ಮಾಡ್ತೀನಿ ಪ್ರೀತಿಯಿಂದ ಮಾಡಿಕ್ತೀನಿ ಅನ್ನೋದು ನೀನು ಬಾಯೇ ಬತ್ತಿಲ್ವಲ್ಲ. ಮಕನು ಏನೋ ಕಳ್ಕೊಂಡಳಂಗೆ ಮಕನು ಮಾಡ್ಕೊಂಡು ಕುಂತಿದ್ಯಲ್ಲ ನೀನು. ಹಾ ಹಿಂಗೆ ಬುದ್ಧಿ ಕಲಿಯೋದು ನೀನು? ಅಲ್ಲ ಯಾರ ಪೂರ ನೋಡ್ಕೊಂಡು ಮಾಡ್ಕೊಂಡು ಬೇಡ ಮಾಡ ಮನ್ಸಿದ್ರೆ ಹೆಂಗಾರು ಮಾಡ್ಬೋದು, ನಿನಗೆ ಮನ್ಸೇ ಇಲ್ವಲ್ಲ. ಆ ಯಾಕೆ ಎಲ್ಲ ಅವರೆಲ್ಲ ಅಂತವ ಓಡಿಸ್ಬಿಡೋಣ ಓಡಿಸ್ಬಿಡ ನೀನು ಅಡ್ಡೈತಿ ಹೇಳು. ಇವೆಲ್ಲ ಗಾಂಚಲಿಗಳೆಲ್ಲ ಆಡ್ಬೇಡ ನೀನು. ನೋಡು ಲತಾ, ಹೇಳ್ತೇವ್ನಿ ನಾನು ಅತಿಯಾಗಿ ಆಡಿದ್ರು ಮಾತ್ರ ನೀನು ಮೊದ್ಲು ಸತಿ ಹೋದ್ಮೇಲೆ ಕರ್ಕೊ ಬಂದೀವ್ನಿ. ಈ ಸತಿ ಕಾರ್ ಎತ್ ಕಾಡಿದ್ರು ಮಾತ್ರ ನಿಮ್ಮ ಅಪ್ಪನಾಡ್ಗು ಇನ್ನು ನಮ್ಮ ಅಪ್ಪನಾಡ್ಗು ನಿನ್ನ ಮನೆಯೊಳಗೆ ಸೇರ್ಸಕ್ಕಿಲ್ಲ ನಾನು. ಇದೇ ಕೊನೆಯಾಗೋಯ್ತದ ನಿನಗೂ. ಮೂರ್ನಾಲ್ಕು ಸತಿ ವಾರ್ನಿಂಗ್ಗಳು ಆಗವೆ ಆಯ್ತಾ? ನೀನ್ ಏನಿದ್ರು ನೀನು ಅಚ್ಚುಕಟ್ಟಾಗಿ ನನ್ನ ಮಕ್ಕಳು ನೋಡ್ಕೊಂಡಿದ್ರೆ ಸರಿ, ಇಲ್ಲ ಅನ್ಕೊಂಡು ನೀನು ಅವತಾರಗಳು ಆಡಿದ್ರು ನೀನು ನೀನು ಯಾವ್ಯಾವ ಥರ ಅವತಾರ ಆಡ್ತಾ ಇದೀ, ಯಾವ್ಯಾವ ಮಾತ್ಗಳು ನೀನು ಬಾಯಲ್ಲಿ ಬತ್ತಾವೆ ಅನ್ನೋದೆಲ್ಲ ನಂಗೆ ಚೆನ್ನಾಗಿ ಗೊತ್ತು ನನಗೆ. ಮಕನುವೆ ಮಾಡ್ಕೊಂಡು ಕೂತ್ಕೋತೀಯ, ಏನೋ ಕಳ್ಕೊಂಡಳಂಗೆ. ಏನು ಕಳ್ಕೊಂಡಿದ್ದೀನಿ ನೀನು? ಹಾಂ ಏನು ತಂದಾಗ್ತಾ ಇದೀಯಾ? ಏನು ಕೆಲಸ ಕಳ್ಸೋನ ಕೂಲಿಗೆ ಹೋಯ್ತಿದೀಯೋ? ಏನು ಮಾಡ್ಸಾಕೈತಿದಿ ನೀನು? ಏನು ಮಾಡ್ಸಾಕೈತಿದಿ ಹೇಳು?
ತರ ನಾನು ಬಿಡ ನಾನು ನಿನ್ಗೇನು ಅಂತ ನೋವು ತಂದಾಕಿದ್ದ ತಿನ್ಕೊಂಡು ಬಿದ್ದಿರೋ ಸರಿ ನೀನು. ಜಾಸ್ತಿ ಅವತ್ಕಿ ಥರ ಆಡಿದ್ರೆ ಮಾತ್ರ ನಿನ್ಗೆ ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವತೀನಿ ನಾನು. ನಾನು ನೋಡಿ ನೋಡಿ ಸಹಿಸಿ ಸಹಿಸಿ ಸಾಕಾಗದೆ ನಿನ್ನ ಆಟಗಳ. ಓ ಇವತ್ತರ ನಾಳೆ ಸರಿ ಐತಾಳೆ ಅಂದ್ರೆ ಅವತ್ತಿಂದ ನೋಡ್ತೇವ್ ನೀ. ಅವೇನು ನೀರು ಹಾಕಂತಾವಿಂದ ನಿಂಗೆ ಆಡ್ತೀಯಲ್ಲ, ಎಷ್ಟೇ ಆದ್ರೂ ಎತ್ತು ತಾಯಿ ಎತ್ತು ತಾಯಿ ಮಲ್ತಾಯಿ ಮಲ್ತಾಯಿ ಅನ್ನೋದನ್ನ ತೋರಿಸ್ಬಿಡ್ತೀಯ.
ಏನಂಗ್ ಮಲ್ತಾಯಿ ಗಿಲ್ತಾಯಿ ಅಂತಿದ್ರಿ ನೀವು? ಮತ್ತೆ ಎತ್ತು ತಾಯಿ ಯಾಕೆ ಬಿಟ್ಟು ಹೋಗಿದಳು? ಬಿಟ್ಟು ಹೋಗ್ಬಿಟ್ಟಕ್ಕೆ ಇನ್ನೊಬ್ಬನ ಮದ್ವೆ ಆಗಿದಳು ಎತ್ತು ತಾಯಿ. ಅವಳೇನ್ ಮಾಡಿದಳು? ಮಕ್ಕಳಿಗೆ ನಾನಾರು ಮಾಡೀನಿ ಇಲ್ಲಿ ಗಂಟನಾರೇ ನಾನು ಮಾಡೀನಿ. ನೀವು ಇವೆಲ್ಲ ಮಾತಾಡ್ಬಿಡಿ ನೀವು. ಬೇಕಾದ್ರೆ ಬೋದಿರೋದಕ್ಕೆ ಬೋಯಿರಿ ನೀವು, ಬೈಸ್ಕೊತೀನಿ ನಾನು. ಮಲ್ತಾಯಿ ಗಿಲ್ತಾಯಿ ಅಂತ ಏನ್ ಮಾತಾಡೋದು ನಾನು? ನೀವು ನಾನು ಅಷ್ಟು ಮಾಡಿದ್ ನಾನು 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 ಚೆನ್ನಾಗಿ ನೋಡ್ಕೊತಿಲ್ವ ಬೆಣ್ಣ? ಯಾಕೆ ಜಗಳ ಬರ್ಲಿ ಅಂತ ಆಡ್ತಾ ಇದ್ದೀರಾ ನೀವು? ನಾನು ನೋಡ್ಕೊತಿಲ್ವ? ನಾನು ನೋಡ್ಕೊತಿಲ್ವಾ ಹೇಳಿ? ಓ ಸರಿ ಬಿಡಿ. ಅವಳು ತಾಯಿ ಎತ್ತು ತಾಯಿ ಏನು ಹೊಸಿ ಚೆನ್ನಾಗಿ ನೋಡ್ಕೊತಿಲ್ಲ ಅವಳು. ಎತ್ತು ತಾಯಿ ನೋಡ್ಕೊತಾವಳ, ಅದಕ್ಕೆ ಇನ್ನೊಬ್ಬನ್ ಕಟ್ಕೊಂಡು ಹೋಗಿರೋದವಳು. ಮಾನ ಆಚೆ ಮಾನ ಮರೋದಿದ್ ನಿಮ್ಗೆ ತಿರ್ಗಾ ಮಾತಾಡ್ತಿರಲ್ಲ ನೀವು. ಅದು ಎತ್ತು ತಾಯಿ ಎತ್ತು ತಾಯಿ ಮಲ್ತಾಯಿ ಮಲ್ತಾಯಿ ಅಂತ ಹೆಂಗ್ ಮಾತಾಡ್ತೀರಿ ನೋಡಿ.
ಸರಿಯಾಗಿ ಇಳಿಸ್ಬಿಡ್ತೀನಿ ನಿನ್ಗೆ. ಅಲ್ಲ ಹೆಂಗ್ ರಾಗ ಗೀಗ ಕಟ್ಸ್ತ್ರ ನೀನು, ಬಿಟ್ರೆ ಹೆಂಗ್ ಬಿಡ್ತೀನಿ ಗೊತ್ತಿಲ್ಲ ನಿನ್ಗೆ. ಓ ನನ್ಗೆ ಹಿಂತಿರ್ಗ ಮಾತಾಡ್ತಾಳೆ, ಕ್ಯಾಪಾಲ್ ಕೊಟ್ಬಿಡ್ತೀನಿ.
ಯಾಕೆ ಹೊಡ್ದಿರಿ ಯಾಕೆ ಹೊಡ್ದಿರಿ ಅಂತ?
ಬಾಯ್ ಕರ್ತೀಯ ಬಾಯ.
ಅಪ್ಪ ಅಪ್ಪ ಹೊಡೀರಿ ಹೊಡೀರಿ, ಹೊಡ್ ಸಾಯಿಸ್ಬಿಡಿ ಅತ್ತಾಗೆ ನಿಮ್ದೇಗಿರಿ. ಅಲ್ಲ ಹೆಂಗ್ ಹೊಡಿತೀಯ ನೋಡಿ, ಹೆಂಗ್ ಹೊಡಿತೀಯ ಅಂತ. ನಾನು ಏನ್ ಅನ್ಬಾರ್ದಂದಿದೆ ನಾನು? ಏನ್ ಅನ್ಬಾರ್ದಂದಿದೆ? ಹೇಳೋರಿಲ್ಲ ಕೇಳೋರಿಲ್ಲ, ನಮ್ಮ ಅಪ್ಪ ನಮ್ಮ ಅವ್ವ ಇಲ್ಲ ಅನ್ಬಿಟ್ಟು ಹಿಂಗೆಲ್ಲ ಮಾತಾಡಿಯ ನೀನು. ಹಿಂಗೆಲ್ಲ ಮಾಡ್ತೀಯ ನೀನು, ಹೊಡೆಯೋದು ಬಡಿಯೋದೆಲ್ಲ ಇಟ್ಕೊಂಡಿದ್ದೀನಿ ನೀನು. ಅಪ್ಪ ಅಪ್ಪ ಯಾಕಪ್ಪ ಅಪ್ಪ ಅಮ್ಮನ್ಗೆ ಯಾಕಪ್ಪ ಹೊಡೆದಿ ನೀನು? ಅಪ್ಪ ನಿಜಕ್ಕೂ ಅಮ್ಮ ಏನು ಮಾತಾಡ್ಲಿಲ್ಲ. ನಾನು ಊಟ ಮಾಡಕ್ಕೆ ಊಟ ಮಾಡಕ್ಕೆ ಬೇಡ ಅಂದ್ಮೇಲೆ ಅದಕ್ಕೆ ಹಂಗಂದಿದ್ದು ಅಷ್ಟೇ. ಅಮ್ಮ ಬೈದ್ಬಿಟ್ಟು ಊಟ ಮಾಡೋಗು ಅಂದಿದ್ದು. ಊಟ ಮಾಡು ಅನ್ನೋದು ತಪ್ಪೆಯಾ? ಅಮ್ಮ ಅಪ್ಪ ಸುಮ್ಮನಿರಪ್ಪ.
ಇನ್ನೊಂದ್ಸತಿ ಏನಾರು ನೀನು ಹಂಗೆ ಕೈಲಿ ಬಾಯ್ಲಿ ಅಂತ ಮಕ್ಳಿಗೆ ಮಾತಾಡೋದು ಮಾತ್ರ ನೀನ ಸ್ವಿಗ್ಗಿ ತೋರಣ ಕಟ್ಬಿಡ್ತೀನಿ ಹುಷಾರು. ಓಲಿ ಅಂತ ಸುಮ್ಮನೆ ಬಿಟ್ಟಿನಿ ಈಗ. ಓ ಅವತಾರ ಆಡ್ತಾಳ ಅವತಾರ ಬಾ. ಓ
ಅದಕ್ಕೆ ಮಗ ಅದಕ್ಕೆ
ಅಲ್ಲ ಕಣಜ್ಜಿ, ಇವಳು ಏನು ಹೆಣ್ಣಿಗೆ ಹಾಕಂತ ಏನ್ ಕೈಲಿ ಬಾಯ್ಲಿ ಅಂತ ಹೆಂಗ್ ಬರ್ತದ ಹಂಗ ಮಾತಾಡ್ತಾ ಕೂತಾಳಲ್ಲ ಇವಳು. ಯಾಕಜ್ಜಿ ಮಾತಾಡ್ಬೇಕು ಇವಳು? ಆ ಯಾಕೆ ಮಾತಾಡ್ಬೇಕು ಇವಳು? ಆ ಒಯ್ಕ್ಳಿಗೆ ಯಾಕೆ ಬೈಬೇಕು ಇವಳು? ಒಂದೊಂದು ಮಾತಂದು ಒಂದ್ ಮಾತು ಬಿಡ್ತಾರೆ, ಬಾಯಿಗೆ ಹೆಂಗ್ ಬತ್ತು ಹಂಗೆ ಕಾಡಿಸ್ತಾ ಕುಂತಾಳಲ್ಲ ಇವಳು. ಯಾಕೆ ಮಾತಾಡ್ಬೇಕು ಹೇಳು ಮತ್ತೆ.
ಒಳ್ಳೆ ನೀನು ಒಳ್ಳೆ ಮಗ ಸುಮ್ಮನೆ ನೀನು. ಏ ಸುಮ್ಮನೆ ಇಕ್ಳು ಮಕ್ಕಳು ಮಾತು ಕೆಲವ ಸಣ್ಣ ಪುಟ್ಟದ ಕೆಲವ ನೀನು. ಅದೇನಂಗೆ ನೀನು ಗೋವಿಂದ ನೀನು ಮಾತೆತ್ರ ಸಾಕು ಒಡೆದು ಬಡೆದು ಚಂದ ಹಂಗೆ. ಏ ಒಳ್ಳೆ ಸುಮ್ಮನೆ ಅದೇನ್ ನೋಡಲ್ಲ ಬಂಗವನಿಂದ ಬಂದಿರೋ ಇಲ್ಲಿ. ಅದೇನಂಗೆ ಹೆಂಗಸ್ರ ಮೇಲೆ ಕೈ ಮಾಡೋದು? ಚಂದ ಅಂತಾರೆ ನಿನ್ನ. ನಡಿ ನೀನು.
ಏ ಅಜ್ಜಿ ನಿಂಗೆ ಗೊತ್ತಿಲ್ಲ, ಸುಮ್ ಕೂತ್ಕೋ, ಇವಳು ಬುದ್ಧಿ ಅಂತಿದ್ದು ಅಂತ. ಅವತ್ತಿಂದ ನೋಡ್ತೇನೆ ಕಣಜ್ಜಿ, ವೆಣ್ಣಿ ಯಾವಾಗ ನೀರ್ ಹಾಕತ್ತೋ ಅವತ್ತಿಂದನೂ ಏನೋ ಕಳ್ಕೊಳಂಗ್ ದುಡ್ಡು ಮಾಡ್ಕೊಂಡ್ ಕೂತ್ಕೊತಾಳಲ್ಲ ಇವಳು. ಏನ್ ಕಳ್ಕೊಂಡಿದ್ದಾಳು? ಏನಜ್ಜಿ ಕಳ್ಕೊಂಡಿದ್ದಾಳು ಇವಳು? ಹಾ ಏನು ಇವ್ರ ಅಪ್ಪನ ಮನೆಯಿಂದ ಹೊತ್ಕೊಂಡ್ ಬಂದಿದ್ದಾಳೆ ಇಲ್ಲಿ, ತಂದೆ ಹಾರಕ್ಕಿದ್ದಾಳೆ ಇಲ್ಲಿ. ಇವಳಿಗೆ ಸಂಕಟ ಹತ್ಕೊಂಡು ಸಾಯ್ತಾ ಕೂತಾಳಲ್ಲ ಯಾಕೆ? ನನ್ನ ಮಕ್ಳಿಗೆ ನಾನು ಸಂಪಾದನೆ ಮಾಡಿರೋ ದುಡ್ಡಲ್ಲಿ ನನ್ನ ಮಕ್ಳಿಗೆ ಮಾಡ್ತೀನಿ, ಇನ್ಯಾರು ಮಾಡನೆ ಇನ್ಯಾರು ಮಾಡನೆ? ಯಾವ್ಯಾವ ಥರದಲ್ಲಿ ಆಡ್ತಾಳೆ ಗೊತ್ತಾ? ಚರ್ತುಕೆ ಚರ್ತುಕೆ ತಲ್ಕ ತಂದು ಕೊಟ್ರೆ ಮಾಡಿಕ್ಕು ಅಂದ್ರೆ ಕಾಸು ಮಾಡಕ್ಕೆ ಬರಕಿಲ್ಲ ಅಂತವಳೆ. ಯಾಕೆ ಪೊಲೀಸ್ ಕೈಲಿ ಮಾಡ್ಕೊಂಡು ಮಾಡಕ್ ಗೊತ್ತಿಲ್ವಾ? ನಾನು ನೋಡಕಂಟ್ ನೋಡಿದ್ರೆ ಸುಮ್ಕಿರಿ, ಇವಾಗ ಸರಿ ಐತಾಳೆ ನಾಳೆ ಸರಿ ಐತಾಳೆ ಅಂದ್ರೆ ದಿಸ್ ದಿವ್ಸ ಜಾಸ್ತಿ ಮಾಡ್ತಾವಳೆ. ಆ ಹೆಣ್ಣಿಗೆ ಒಂದೊಂದ್ ಥರದಲ್ಲಿ ಮಾತಾಡ್ತಾ ಇಲ್ಲ, ಕೈಲಿ ಬಾಯ್ಲಿ ಅಂತ ಹೆಂಗೆ ಬರ್ತದೆ ಹಂಗೆ ಮಾತಾಡ್ತಾಳಲ್ಲ ಇವಳು. ಯಾಕೆ ಮಾತಾಡ್ಬೇಕಜ್ಜಿ? ಯಾಕೆ ಮಾತಾಡ್ಬೇಕು ಇವಳು?
ಬಿಡ್ಲ ಸುಮ್ಮನೆ ಓಲ ನೀನು. ಒಳ್ಳೆ ಚೆನ್ನಾಗಿ ಆಡ್ತೀಯಕಲ್ಲ ನೀನು. ಈಗ ಮಾಡು ಆಯ್ತು, ಕುಡ್ಸು ಆಯ್ತು. ನಾನು ಮಾಡ್ನಿಲ್ವಾ? ಮಾಡ್ಕೊಂಡಿವಲ್ಲ ನಾನು. ನನ್ಗೆ ಗೊತ್ತಿರಂಗ್ ಮಾಡ್ಕೊಟ್ಟೆ ಚೆನ್ನಾಗಿತ್ತು ಅಂತ ಕುಡಿತಲ್ಲ, ಇನ್ನೇನ್ ಬೇಕು? ಇದೇ ನಿಂಗೆ ಬುದ್ಧಿ ಕಲ್ತಿದ್ಯಾ ಕಾಣಪ್ಪ ನೀನು. ಏಯ್ ಓಲ ನೀನು ಸುಮ್ಮನೆ ಓಲ ಓಲ. ಯಾಕೆ ಮನೇಲಿ ಯಾಕೆ ನೆಮ್ಮದಿಯಾಗಿದ್ದರು ಅಂತವಲ್ಲ, ಯಾಕೆ ಜಗಳಾಡ್ದಾನೆ ಇದ್ದರು ಅಂತ ಹಿಂಗ್ ಆಡ್ತಾ ಇದ್ದೀನಿ ನೀನು ಮನೇಲಿ? ಇದೇ ಗೋವಿಂದ ಅಂಗಡಿ ನೀನು ಹೋಗ್ ನೀನು ಅಂತ ಹೇಳ್ತಲ್ಲ ನಿನ್ಗೆ, ಹೇಳ್ತಾರ ಅರ್ಥ ಆಯ್ತಲ್ಲ ನಿನ್ಗೆ? ಓ ಮಕ್ಳು ಅರ್ಥ ಮಾಡ್ಕೋಬೇಕು ಯಾಕೆ ಹೇಳೋರು ಅಂತ. ಏನ್ ತಿಳುವಳಿಕೆ ಇಲ್ದರ ಆಡ್ತಾರಲ್ಲ ಹಂಗಾಡ್ತೀಯಲ್ಲ ನೀನು. ಏಯ್
ನಿನ್ ಗೊತ್ತಿಲ್ಲ, ಸುಮ್ ಕುತ್ಕಜ್ಜಿ. ಇವಳ ಆಟಗಳು ಇವಳ ಆಟಗಳ ನೋಡಿ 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 ಹುಚ್ಚು ಬಂದಂಗೆ ಆಗ್ಬಿಟ್ಟದೆ ನೋಡಜ್ಜಿ. ಇಷ್ಟೇ ನಾನು ನನ್ನ ಮಕ್ಕಳನ್ನ ಇವಳಿಗೋಸ್ಕರ ನನ್ನ ಮಕ್ಕಳು ಬಿಡಕ್ಕಾಕಿಲ್ಲ. ಆ ದರ್ದ್ರ ಮುಂಡೆನಾರೇ ಬಿಟ್ಬಿಟ್ಟು ಇನ್ನೊಬ್ಬನ ಕಟ್ಕೊಂಡು ಓಡೋದ್ಲು. ಆ ಕೆಲಸ ನಾನು ನಾನು ಹೇಳ್ಬಿಟ್ಟೆ ಕೇಳಿ ಇವಳನ್ನ ಎದುರುಗಡೆ ಹೇಳ್ತಾ ಇಲ್ವಾ? ನಮ್ಮ ಮನೆಯವ್ರು ನನ್ನ ಮದುವೆನೇ ಬೇಡ ಅಂತಿದೆ. ನಿಂಗಜ್ಜಿ ಜಾಸ್ತಿಯಿಂದ ನನಗೆ ಈ ಪರಿಸ್ಥಿತಿ ಬಂದಿದ್ದು. ನನ್ನ ಮದುವೆನೇ ಬೇಡ, ನನಗೆ ಯಾವ ಸಹವಾಸನೂ ಬೇಡ, ಒಬ್ಳು ಕಟ್ಕೊಂಡು ಅನ್ಭವಿಸಿರೋ ಸಾಕು, ಯಾವ ಮದುವೆನೂ ಬೇಡ ಏನು ಬೇಡ ಅಂತ ಅಂದೆ ನಾನು. ನನ್ನ ಮಾತ ಕೇಳ್ದಾನೆ ಇವತ್ತು ನನ್ನ ಚಪ್ಪಲಿ ಕಲ್ತಂದು ನನ್ನ ತಲೆ ಮೇಲೆ ಹಾಕ್ಬಿಟ್ರು ಎಲ್ಲ ಸೇರ್ಕೊಂಡು. ಮದುವೆಗಿಂತ ಮುಂದಾಗೆ ಹೋಗಿ ಹೇಳಿ ನೀವು ಹೇಳ್ಬಿಟ್ಟೆ, ಹಿಂಗೆ ಎರಡು ಮಕ್ಳು ಬೇಕನವ, ಹಿಂಗೆ ನಾನು ಇರ್ತೀನಿ ಹಿಂಗೆ ಓಡೋಗಳೇ, ಇದೆಲ್ಲ ತಿಳ್ಕೊಂಡು ಒಪ್ಕೊಂಡು ಮದುವೆ ಆದ್ರೆ ಆಗು, ಇಲ್ಲಾಂದ್ರೆ ಬೇಕಾ ಮದುವೆನೇ ಬೇಡ, ನಾನು ಆಯ್ಕೆ ಇಲ್ಲ ಅಂತಂದೆ. ಇಲ್ಲ ನನಗೆ ಅವು ಬೇ ನನ್ನ ನನ್ನ ಹೊಟ್ಟೆಲಿ ಹುಟ್ಟಿದ್ರೆ ಮಾತ್ರ ಮಕ್ಳ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಇವತ್ತು ಈ ಥರ ಆಡ್ತಾವಳಲ್ಲ ಇವಳು. ಸರಿ ಅಜ್ಜಿ, ಇವಳು ಬುದ್ಧಿ ಕಲ್ತಿರೋದು ಇವಳು. ಸರಿಯಾ ಹೇಳಿ ನೀವೇ.
ಆಯ್ತು ಹೋಗೀಗ ಲವ್ ಓಲ, ಈಗ ಅದೇನ್ ನೋಡಲ್ಲ ಬಂಗವ. ಆಯ್ತು ಹೋಗು, ಕಲ್ತ್ರತ್ತಲ್ಲ ಓಲ ಇಪ್ಪೆಟ್ಟು ಓಲ ಸುಮ್ಮನೆ ನೀನು. ಓ ಸಣ್ಣ ಪುಟ್ಟದೆಲ್ಲ ದೊಡ್ಡದ್ ಮಾಡ್ಕೊಂಡು ನಿಂತ್ಕೊಬಾರ್ದು ಕಣ್ ಮಗ, ಏನ್ ಗೊತ್ತಾಯ್ತು ನಿನ್ಗೆ? ಏ, ಓ ನಡಿ ನಡಿ.
ಇವತ್ತಿಗೆ ಕೊನೆ. ನನ್ನ ಮಕ್ಕಳು ಕೂಡ ನಗ್ನಗಿತಾ ಇದ್ರೆ ಇರ್ಬೋದು, ಇಲ್ಲ ಅಂದ್ರೆ ಹೋಯ್ತಾ ಇರ್ಬೋದು ಅಷ್ಟೇ. ನಂದು ಮುಲಾಜ ಇಲ್ಲ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.